Koppal ಜಿಲ್ಲೆಯ ಹಲವು ಕಡೆ ಮಳೆಯಿಂದಾಗಿ ಭಾರಿ ಅವಾಂತರ ಆಗಿದ್ದು, ಮಣ್ಣಿನಡಿ ಸಿಲುಕಿ ಪರದಾಡ್ತಾ ಇದ್ದ ಓರ್ವ ವ್ಯಕ್ತಿ, ಆತನನ್ನ ರಕ್ಷಿಸಲಾಗಿದೆ. ಗಂಗಾವತಿ ತಾಲೂಕಿನ ಡಾಣಾಪುರ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಪ್ರಕಾಶ್ ಎಂಬುವರ ಮೇಲೆ ಮಣ್ಣಿನ ಮೇಲ್ಛಾವಣಿ ಬಿದ್ದು ಬಿಡ್ತು. ಆ ಮಣ್ಣಿನಡಿ ಸಿಲುಕಿದ್ದ ಪ್ರಕಾಶ್ರನ್ನ ಗ್ರಾಮಸ್ಥರು ರಕ್ಷಿಸಿದ್ದಾರೆ. ಸದ್ಯ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಪ್ರಕಾಶ್. ಅವರಿಗೆ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಮನೆಯ ಮೇಲ್ಛಾವಣಿ ಕುಸಿದು ಎಸ್ ದೃಶ್ಯಗಳನ್ನು ನೋಡ್ತಾ ಇದ್ದೀವಿ, ಯಾವ ರೀತಿ ಮಣ್ಣಿನಡಿ ಸಿಲುಕಿ ಪರದಾಡ್ತಾ ಇದ್ರು ಅನ್ನೋದನ್ನ. ಅವರನ್ನ ಹೊರತೆಗೆಯುವಂಥದ್ದು ಸವಾಲಾಗಿತ್ತು. ಗ್ರಾಮಸ್ಥರು ರಕ್ಷಿಸಿದ್ದಾರೆ. ಗಂಗಾವತಿ ಆಸ್ಪತ್ರೆಗೆ ಈಗ ಪ್ರಕಾಶ್ ಅವರನ್ನ ದಾಖಲಿಸಲಾಗಿದೆ. ಆದರೆ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಮಳೆಯಿಂದಂತ ಅವಾಂತರ ಇದು. ಮೇಲ್ಛಾವಣಿ ಕುಸಿದು ಬಿತ್ತು, ಮಣ್ಣಿನಡಿ ಸಿಲುಕಿಬಿಟ್ರು ಪ್ರಕಾಶ್. ಗಂಗಾವತಿ ತಾಲೂಕಿನ ಡಾಣಾಪುರ ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಆ ಮಣ್ಣಡಿ ಹುದುಕೋಗಿದ್ದಾರೆ. ಅವರನ್ನು ಅಲ್ಲಿಂದ ಹೊರತೆಗೆಯೋದು ಬಹಳ ಕಷ್ಟ ಆಗಿತ್ತು. ಕೊನೆಗೂ ಅವರನ್ನ ರಕ್ಷಿಸುವಲ್ಲಿ ಯಶಸ್ವಿಯಾದರು ಗ್ರಾಮಸ್ಥರು. ಪ್ರಕಾಶ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.